ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಿಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾಂ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೇ ಏವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಈ ಭಾಗವನ್ನು ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ಕಾಮಕಲಾ ರೂಪ ಅಂತಕ್ಕಂತಹ ವಿಚಾರವನ್ನು ಹೇಳ್ತಾ ನಾವು ನಿಲ್ಸಿದ್ವಿ. ಇವತ್ತಿನ ಭಾಗ ಕದಂಬ ಕುಸುಮ ಪ್ರಿಯ ಅಂತ ಹೇಳಿ, ಇಲ್ಲಿ ಕದಂಬ ಕುಸುಮಗಳು ಅಂತ ಅತ್ಯಂತ ಇಷ್ಟವಾಗಿರ್ತಕ್ಕಂತಹ ಕುಸುಮಗಳು ಅಂತ ಹೇಳಿ ನಾವು ಹಿಂದೆ ಆ ಜಗನ್ಮಾತೆಯನ್ನು ಅಲಂಕಾರ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅನೇಕ ಹೂಗಳಿಂದ ಆ ದೇವಿಯನ್ನ ಅಲಂಕಾರ ಮಾಡಿದ್ರು. ಚತುಷ್ಷಷ್ಟಿ ಕಲಾಮಯಿ ಅಂತ ಹೇಳಿದಾಗ ಅಥವಾ ಆ ಚತುಷ್ಷಷ್ಟಿ ಕಲೆಗಳನ್ನು ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಜಗನ್ಮಾತೆಗೆ ಅಲಂಕಾರ ಮಾಡಿದಾಗ ಎಷ್ಟು ತರಹ ಹೂಗಳು ಅಂತ ಹೇಳಿದ್ವಿ. ಹಾಗಾಗಿ ಆ ಹೂಗಳಲ್ಲಿ ಈ ಕದಂಬ ಕುಸುಮಗಳು ಅಂತಕ್ಕಂಥದ್ದು ಕೂಡ ಆ ಜಗನ್ಮಾತೆ ಇಷ್ಟಪಡ್ತಾಳೆ ಅನ್ನೋ ಮಾತನ್ನ ಇಲ್ಲಿ ಕದಂಬ ಅಂತಂದ್ರೆ ಸಮೂಹ ಅಂತ ಕೂಡ ಅರ್ಥ ಬರುತ್ತೆ. ಇಲ್ಲಿ ಈಚಲ ಹೂಗಳು, ಈಚಲ ಮರದಲ್ಲಿ ಬಿಡ್ತಕ್ಕಂತಹ ಆ ಹೂಗಳು, ಹಾಗಾಗಿ ಅದರಲ್ಲಿ ಬರ್ತಕ್ಕಂತಹ ಒಂದು ಪರಿಮಳ ಅದು ಅವಳಿಗೆ ಇಷ್ಟ. ಹಾಗಾಗಿ ಅಂತಹ ಒಂದು ಹೂಗಳನ್ನ ಆ ಗೊಂಚಲನ್ನ ಅವಳು ಇಷ್ಟಪಡ್ತಾಳೆ ಅನ್ನೋ ಮಾತನ್ನ. ಹಾಗಾಗಿ ಈ ಜಗತ್ತಿನಲ್ಲಿ ಕಾಡ್ತಕ್ಕಂಥ ಪ್ರತಿ ಒಂದು ಕೂಡ ಅವಳಿಗೆ ಪೂಜಾ ವಸ್ತುಗಳೇನೆ. ಹಾಗಾಗಿ ಅದರಲ್ಲಿ ಹಲವಾರು ಹೂಗಳ ಹೆಸರುಗಳನ್ನ ನಾವು ಜಾಜಿ, ಚಂಪಕ, ಪುನ್ನಾಗ, ಕೇಸಿಗೆ, ಕೊತ್ತು ಅಂತ ಹೇಳಿ ಅನೇಕ ಹೂಗಳ ಹೆಸರುಗಳನ್ನ ನಾವು ಹೇಳ್ತಾ ಇದ್ವಿ. ಅಂತಹ ಹೂಗಳ ಪೈಕಿ ಈ ಒಂದು ಕದಂಬ ಅಂತಕ್ಕಂತಹ ಹೂವಿನ ಗೊಂಚಲು ಇದನ್ನ ತಾಯಿ ಇಷ್ಟಪಡ್ತಾಳೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಕದಂಬ ಕುಸುಮ ಪ್ರಿಯ. ಕಲ್ಯಾಣಿ, ನಾವು ಎಷ್ಟೋ ಸರ್ತಿ ಮಾತಾಡುವಾಗ ಕಲ್ಯಾಣಿ ಕಲ್ಯಾಣಿ ಅಂತ ನಾವು ಬಳಸ್ತಾನೆ ಇರ್ತೀವಿ. ಕಲ್ಯಾಣ ಅಂತಂದ್ರೇನು? ಮಂಗಳ, ಶುಭ. ಹಾಗಾಗಿ ಕಲ್ಯಾಣಿ ಅಂತಂದ್ರೆ ಅತ್ಯಂತ ಶುಭವನ್ನ ಕರುಣಿಸ್ತಕ್ಕಂಥವಳು, ಮಂಗಳ ಸ್ವರೂಪಳು ಅನ್ನೋ ಮಾತನ್ನ. ಕಲ್ಯಾಣ ಅಂತಂದ್ರೆ ಮಂಗಳಕರವಾಗಿರ್ತಕ್ಕಂತಹ ವಾಕ್, ಯಾವಾಗಲೂ ಕೂಡ ಶುಭವಾಗಿರ್ತಕ್ಕಂಥ ಮಾತುಗಳನ್ನೇ ಮಾತಾಡಬೇಕು ಅಂತ ಹೇಳಿ. ಯಾಕೆಂತಂದ್ರೆ ಯಾವ ಸಂದರ್ಭದಲ್ಲಿ ನಾವು ಏನ್ ಮಾತಾಡ್ತೀವಿ ಅನ್ನೋದು ಬಹಳ ಮುಖ್ಯವಾಗತ್ತೆ. ಹಾಗಾಗಿ ಯಾವ ಮಾತುಗಳನ್ನ ಆಡ್ಬೇಕು ಅಂದ್ರೂ ಕೂಡ ಅನ್ನೋದು ಶುಭವಾಗಿರ್ಲಿ, ಮಂಗಳವಾಗಿರ್ಲಿ ಅಂತ ಹೇಳಿ. ಹಾಗಾಗಿ ಕಲ್ಯಾಣ ಅಂತಂದ್ರೆ ಮಂಗಳವಾಗಿರ್ತಕ್ಕಂತಹ ವಾಕ್, ಆ ಮಂಗಳಕರವಾಗಿರ್ತಕ್ಕಂತಹ ವಾಕ್ ಸ್ವರೂಪಿಣಿಯಾಗಿರ್ತಕ್ಕಂತಹ ಆ ಜಗದಂಬೆ ಕಲ್ಯಾಣಿ. ಹಾಗಾಗಿ ಮಂಗಳಕರವಾಗಿರ್ತಕ್ಕಂತಹ ಶುಭವಾಗಿರ್ತಕ್ಕಂಥ ವಾಕನ್ನ ಕರುಣಿಸ್ತಾ ಇರ್ತಕ್ಕಂತಹ ಆ ಜಗನ್ಮಾತೆ ಕಲ್ಯಾಣಿ. ನೋಡಿ, ಇದಕ್ಕೊಂದು ಶ್ಲೋಕವನ್ನು ಹೇಳ್ತಾರೆ. ಶುಭಾತ್ಮಕ ವಾಣಿ ಕಲ್ಯ ತಾಮೇವ ಅಣತಿ ಶಬ್ದ ಇದು ಕಲ್ಯಾಣಿ ಅಂತ. ನಾವು ಮಂಗಳಕರವಾಗಿರ್ತಕ್ಕಂತಹ ವಿಷಯವನ್ನ ಮಾತಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಯಾರು ಅಂದ್ರೆ ಜಗನ್ಮಾತೆ. ನಾವೀಗಾಗಲೇ ಹಲವಾರು ಬಾರಿ ಹೇಳ್ತಾ ಇದ್ದೀವಿ, ಏನು ನೋಡ್ತಕ್ಕಂಥ ಶಕ್ತಿ, ಕೇಳ್ತಕ್ಕಂಥ ಶಕ್ತಿ, ಜ್ಞಾಪಕ ಇಟ್ಕೊಳ್ತಕ್ಕಂಥ ಶಕ್ತಿ, ಓಡಾಡ್ತಕ್ಕಂಥ ಶಕ್ತಿ, ನಾವು ಏನು ಮಾಡ್ತಾ ಇದ್ದೀವೋ ಇಂಟರ್ನಲ್ ಅಂಡ್ ಎಕ್ಸ್ಟರ್ನಲ್ ಏನ್ ಮಾಡ್ತಾ ಇದ್ದೀವೋ ಪ್ರತಿ ಒಂದಕ್ಕೂ ಕೂಡ ಆ ಶಕ್ತಿ ಬೇಕೇ ಬೇಕು. ಹಾಗಾಗಿ ಅಂತಹ ಶಕ್ತಿಗಳಲ್ಲಿ ವಾಕ್ಶಕ್ತಿಯನ್ನು ಕರುಣಿಸ್ತಕ್ಕಂತಹ ಆ ಜಗನ್ಮಾತೆ ಆ ಕಲ್ಯಾಣಿ ಅಂತ ಕರೀತಾರೆ. ಹಾಗೆ ಮುಂದಿನ ನಾಮ ಜಗತಿ ಕಂದ ಅಂತ. ಕಂದ ಅಂತಂತಂದ್ರೆ ಮೂಲ, ಬೇಸ್, ಅವಳೇ ಮುಖ್ಯ. ಒಂದು ಮರಕ್ಕೆ ಬೆರಿಬೇಕು ಅಂತಂದ್ರೆ ಅದಕ್ಕೆ ಮೂಲ ಯಾವುದು? ಬೀಜ. ಆಮೇಲೆ ತಾನೇ ಅದು ಒಡೆದು ದೊಡ್ಡದಾಗಿ ದೊಡ್ಡ ಹೆಮ್ಮರ ಆಗ್ಬಿಡುತ್ತೆ, ಅದಕ್ಕೆ ಮೂಲ. ಹಾಗಾಗಿ ಸರ್ವ ಜಗತ್ತಿಗೂ ಜಗತಿ ಕಂದ ಅಂದ್ರೆ ಇಡೀ ಜಗತ್ತಿಗೆ ಕಾರಣಕರ್ತಳು ಅವಳೇ ಮೂಲಾಧಾರ. ಹಾಗಾಗಿ ಅವಳಿಗೆ ಜಗತಿ ಕಂದ ಅಂತ ಕರೀತಾರೆ. ಹಾಗಾಗಿ ಜಗತ್ತಿಗೆ ಬೇರಿನಂತಹ ಆ ಒಂದು ತಾಯಿ ಜಗತಿ ಕಂದ.
ಮುಂದಿನ ನಾಮ ಕರುಣಾರಸ ಸಾಗರ. ನೋಡಿ, ಸಾಗರ ಅಂದ ತಕ್ಷಣ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ, ಸಮುದ್ರ ಅಂತ ಹೇಳ್ಬಿಡ್ತೀವಿ. ಆದ್ರೆ ಇನ್ನೂ ಅನೇಕ ಅರ್ಥಗಳಿದೆ. ಅಪಾರವಾಗಿರ್ತಕ್ಕಂಥದ್ದು, ಯಾವಾಗಲೂ ಕೂಡ ಕಡಿಮೆ ಆಗದೇ ಇರ್ತಕ್ಕಂಥದ್ದು, ಅನಂತವಾಗಿರ್ತಕ್ಕಂಥದ್ದು ಅನ್ನೋದನ್ನ. ಹಾಗಾಗಿ ಅಂತಹ ಕರುಣಾಮಯಿ, ನಾವು ಹಿಂದೆ ಹಲವಾರು ನಾನು ಎಪಿಸೋಡ್ಗಳ ಹಿಂದೆ ಹೇಳ್ತಾ ಇದ್ದೆ, ಅತ್ಯಂತ ಪಾಪಿಷ್ಠನಾಗಿರ್ತಕ್ಕಂತಹವನೂ ಕೂಡ ಆ ಜಗನ್ಮಾತೆಗೆ ತಾನು ಮತ್ತೊಮ್ಮೆ ಇಂತಹ ಅಪರಾಧಗಳನ್ನ ನಾನು ಮಾಡೋದಿಲ್ಲ, ಇಂತಹ ಪಾಪಗಳನ್ನ ನಾನು ಮಾಡೋದಿಲ್ಲ ಅಂತೇಳಿ ಸಂಪೂರ್ಣವಾಗಿ ಬದಲಾವಣೆಯನ್ನು ಹೊಂದಿ ಆ ಜಗನ್ಮಾತೆಗೆ ಸರೆಂಡರ್ ಆದ ಅಂದ್ರೆ ಅವನ ಪಾಪಗಳನ್ನು ಕೂಡ ಏನು ಕರಗಿಸಿ ಮೋಕ್ಷ ಕೊಟ್ಟು ಬಿಡ್ತಾಳೆ ಅಂತ. ಇವಾಗ ಮಾಡ್ತಕ್ಕಂಥ ಮಾಡಬಾರ್ದಂತ ಮಾಡದ ಕೆಟ್ಟ ಕೆಟ್ಟ ಪಾಪ ಕರ್ಮಗಳನ್ನ ಮಾಡ್ಬಿಟ್ಟು ಮತ್ತೆ ಹೋಗಿ ಆ ದೇವಿಗೆ ಹೋಗಿ ನಮಸ್ಕಾರ ಮಾಡು, ತೆಂಗಿನಕಾಯಿ ಹೊಡೆದ್ಬಿಟ್ಟು ನಾ ಪಾಪ ಇನ್ಮೇಲೆ ಮಾಡೋದಿಲ್ಲ ಅಂತೇಳಿ ಮರು ದಿವಸ ಅದೇ ತಪ್ಪು ಅದೇ ಪಾಪ ಮಾಡ್ತಾರೆ. ಹಾಗಲ್ಲ, ಸಂಪೂರ್ಣವಾಗಿರ್ತಕ್ಕಂತಹ ಪರಿವರ್ತನೆಯನ್ನು ಹೊಂದಿ ಇನ್ನು ಮುಂದೆ ಅಂತಹ ಯಾವುದೇ ತಪ್ಪುಗಳನ್ನ ಮಾಡದೆ ಧರ್ಮ ಮಾರ್ಗದಲ್ಲಿ ನಡಿತೀನಿ ಅಂತ ಹೇಳಿ ಆ ಧರ್ಮ ಮಾರ್ಗವನ್ನ ಅವನು ಹಿಡಿದು ಸತ್ಯವಂತನಾಗಿ ಧರ್ಮ ಮಾರ್ಗದಲ್ಲಿ ನಡೀತಿದ್ದಾನೆ ಅಂದ್ರೆ ಅವನಿಗೆ ಆ ತಾಯಿ ಅವನು ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನೆಲ್ಲ ನಶಿಸಿ ಅವಳು ಮೋಕ್ಷವನ್ನು ಕೊಡ್ತಾಳೆ, ತನ್ನ ಹತ್ರಕ್ಕೆ ತಗೋತಾಳೆ, ಕರೀತಾಳೆ ಅಂತ ಮಾತನ್ನ ನಾವು ಹೇಳ್ತಾ ಇದ್ವಿ. ಅಂತಹ ಕರುಣಾ ಸಾಗರಿ, ಅಂತಹ ಕೃಪೆಯನ್ನ ಕರುಣಿಸ್ತಕ್ಕಂತಹ ಆ ಜಗನ್ಮಾತೆ ಕರುಣಾರಸ ಸಾಗರ. ಹಾಗೆ ತಾಯಿ ದಯೆ ಮತ್ತು ಆನಂದದ ಸಮುದ್ರ ಅಂತ ಹೇಳ್ತಾರೆ. ಅಪಾರವಾಗಿರ್ತಕ್ಕಂತಹ ಅನಂತವಾಗಿರ್ತಕ್ಕಂತಹ ಆ ಆನಂದವನ್ನ ಕರುಣಿಸ್ತಕ್ಕಂತಹ ಆ ಕರುಣಾಮಯಿ ಅವಳು. ಹಾಗಾಗಿ ಕರುಣಾರಸ ಸಾಗರ. ಮುಂದಿನ ನಾಮ ಕಲಾವತಿ. ನಾವು ಈ ಹಿಂದೆ ಕಲೆ, ಕಲಾ, ಕಲಾ ಅಂದ್ರೆ ಏನು ಅನ್ನೋದನ್ನ ನಾವು ಹೇಳ್ತಾ ಬಂದ್ವಿ. 64 ಕಲೆಗಳಿಂದ ಕೂಡಿರ್ತಕ್ಕಂತಹ ಆ ತಾಯಿ ಕಲಾವತಿ. ಚತುಷ್ಷಷ್ಟಿ ಕಲಾಮಯಿ ಅಂತ ನಾವು ಹಿಂದೆ ಹೇಳಿದಾಗ ಅದನ್ನ ಬಹಳ ವಿವರವಾಗಿ ಮಾತಾಡಿರೋದ್ರಿಂದ ಈ ನಾಮಕ್ಕೆ ನಾವು ಇಷ್ಟು ಮಾತ್ರ ಹೇಳಿದ್ರೆ ಸಾಕು ಅಂತ ಅನ್ಸುತ್ತೆ. ಯಾಕಂದ್ರೆ ಹಿಂದೆ ಹೇಳಿದ್ರೆ ಮತ್ತೆ ಮತ್ತೆ ಚತುಷ್ಷಷ್ಟಿ ಕಲಾಮಯಿ ಅಂತ ಹೇಳಿದಾಗ ಅವಳ 64 ಕಲೆಗಳು, ಅವಳು ಏನೇನ್ ಮಾಡಿದ್ಲು ಅದರ ವಿಚಾರವಾಗಿ ನಾವು ಮತ್ತೆ ಮತ್ತೆ ಹೇಳೋದು ಬೇಡ. ಯಾಕಂದ್ರೆ ಮುಂದೆ ಅನೇಕ ನಾಮಗಳನ್ನ ಇನ್ನು ವಿಸ್ತಾರವಾಗಿ ತಿಳ್ಕೋಬೇಕಾಗಿರೋದ್ರಿಂದ ಕಲಾವತಿ ಅಂತಂದಾಗ 64 ಕಲೆಗಳಲ್ಲಿ ಅವಳು ಹೊಂದಿರತಕ್ಕಂತಹ ತಾಯಿ ಆಗಿರೋದ್ರಿಂದ ಆಕೆ ಕಲಾವತಿ. ಮುಂದಿನ ನಾಮ ಕಲಾಲಾಪ. ನೋಡಿ, ಆಲಾಪ ಅಂತಂತಂದ್ರೆ ಮೃದುವಾಗಿ ಮಾತಾಡ್ತಕ್ಕಂಥದ್ದು, ಮೃದುವಾಗಿ ಹೇಳ್ತಕ್ಕಂಥದ್ದು, ಹಾರ್ಶಾಗಿ ಹೇಳ್ತಕ್ಕಂಥದ್ದಲ್ಲ, ಮೃದುವಾಗಿ ಹೇಳ್ತಕ್ಕಂಥದ್ದು ಕಲಾಲಾಪ. ಹಾಗಾಗಿ ಮಧುರವಾಗಿ ಮಾತಾಡ್ತಕ್ಕಂಥವಳು ಅಂತ ಹೇಳಿ ಹಿಂದೆ ನಿಮಗ್ ಜ್ಞಾಪಕ ಇರ್ಬೇಕು, ನಿಜ ಸಲ್ಲಾಪ ಮಾಧುರ್ಯ ಬರ್ತಿದ ಕಚ್ಚಪಿ ಅಂತ ಹೇಳಿದ್ವಿ ನಾವು.
ಜಗನ್ಮಾತೆಯ ಒಂದು ಓಲಗದಲ್ಲಿ ಎಲ್ಲರೂ ಕೂತಿರ್ತಾರಂತೆ. ಆ ಕೂತಿರ್ತಕ್ಕಂಥ ಸಂದರ್ಭದಲ್ಲಿ ವಾಣಿ ಸರಸ್ವತಿ ವೀಣೆಯನ್ನ ನುಡಿಸ್ತಿರ್ತಾಳಂತೆ. ಯಾವಾಗ ಆ ಜಗನ್ಮಾತೆ ವೀಣೆಯನ್ನ ನುಡಿಸ್ತಾ ಇದ್ದಾಳೋ ಆ ಒಂದು ಮಧುರವಾಗಿರ್ತಕ್ಕಂತಹ ಆ ಧ್ವನಿ, ಆ ವೀಣಾ ನಾದದಿಂದ ಪರಮೇಶ್ವರನನ್ನ ಉದ್ದೇಶಿಸಿ ಆಕೆ ಆ ಒಂದು ನಾದವನ್ನ ಮಾಡ್ತಾ ಇರ್ತಾಳೆ, ಆ ನುಡಿಸ್ತಾ ಇರ್ತಾಳಂತೆ. ಅದ್ಭುತವಾಗಿರ್ತಕ್ಕಂತಹ ಆ ಒಂದು ಏನು ಲಕ್ಷಗಟ್ಟಲೆ ದೇವಾನು ದೇವತೆಗಳು ಕೂತಿದ್ದಾರೆ. ಅಲ್ಲಿ ತಾಯಿ ಸರಸ್ವತಿ ಶಾರದೆ ವೀಣೆಯನ್ನ ನುಡಿಸ್ತಾ ಇದ್ದಾಳೆ ವಾಣಿ. ಆ ಸಂದರ್ಭದಲ್ಲಿ ಅಲ್ಲಿ ಮೊಳಗದಂತಹ ಅದ್ಭುತವಾಗಿರ್ತಕ್ಕಂತಹ ಆ ನಾದದಿಂದ ಜಗನ್ಮಾತೆ ಅತ್ಯಂತ ಸಂತೋಷಪಟ್ಟು ಅವಳು ಒಂದು ವಾಕ್ಯವನ್ನು ಹೇಳ್ಬಿಡ್ತಾಳಂತೆ. ಆ ಶಭಾಷ್ಗಿರಿ ಕೊಟ್ಟಂತಹ ಆ ಸಂದರ್ಭದಲ್ಲಿ ಆ ತಾಯಿ ಲಲಿತಾ ತ್ರಿಪುರ ಸುಂದರಿಯ ಬಾಯಿಂದ ಬಂದಂತಹ ಆ ಒಂದು ಹೊಗಳಿಕೆ ಮಾತು ಈ ವಾಣಿ ನುಡಿಸ್ತಿದ್ದಂತಹ ಆ ಒಂದು ವೀಣಾ ನಾದ ಅದರಲ್ಲಿ ಮುಳುಗೋಗ್ಬಿಡ್ತಂತೆ, ಮರೆಮಾಚೋಗ್ಬಿಡ್ತಂತೆ. ಹಾಗಾಗಿ ತಾಯಿ ಆ ಅಂತಹ ಮಧುರವಾಗಿರ್ತಕ್ಕಂತಹ ಒಂದು ಧ್ವನಿ, ಹಾಗಾಗಿ ಅದು ಕಲಾಲಾಪ. ಹಾಗೆ ಕಲಾ ಅಂತಂದ್ರೆ ಹೇಳಕ್ಕೆ ನಮ್ಮ ಬಾಯಿನಲ್ಲಿ ವರ್ಣಿಸೋದಿಕ್ಕೆ ಆಗದೇ ಇರ್ತಕ್ಕಂಥದ್ದು. ನಾನು ಈಗಾಗ್ಲೇ ಹೇಳಿದೆ, ವಾಣಿಯ ವೀಣೆಯ ಮಧುರವಾಗಿರ್ತಕ್ಕಂತಹ ಆ ನಾದಕ್ಕಿಂತನೂ ಅದ್ಭುತವಾಗಿದೆ ಅವಳ ಇದು ಏನು ಮಧುರವಾಗಿರ್ತಕ್ಕಂಥ ಧ್ವನಿ ಅಂದ್ರೆ ಅದನ್ನು ವರ್ಣಿಸೋದಕ್ಕೆ ಸಾಧ್ಯ. ಹಾಗಾಗಿ ಇಂತಹ ಅದ್ಭುತವಾಗಿರ್ತಕ್ಕಂತಹ ಮಧುರವಾಗಿರ್ತಕ್ಕಂತಹ ಧ್ವನಿಯನ್ನು ಹೊಂದಿರತಕ್ಕಂಥವಳು ಅಂದ್ರೆ ವೇದಶಾಸ್ತ್ರ ಮಣಿ, ವೇದಶಾಸ್ತ್ರಮಯವಾಗಿರ್ತಕ್ಕಂತಹ ಆ ವಾಣಿಯೇ ಕಲಾ. ಹಾಗಾಗಿ ಕಲಾಲಾಪ ಅಂತಹ ವೇದಶಾಸ್ತ್ರಮಯವಾಗಿರ್ತಕ್ಕಂಥ ವಾಣಿಯನ್ನು ಹೊಂದಿ ಅತ್ಯಂತ ಮಧುರವಾಗಿ ಮಾತಾಡ್ತಕ್ಕಂಥವಳು, ಹೇಳ್ತಕ್ಕಂಥವಳು ಕಲಾಲಾಪ. ಮುಂದಿನ ನಾಮ ಕಾಂತ. ನೋಡಿ, ಅಭಿರೂಪ ತಮಂ ದೇಹಂ ವಹಂ ಕಾಂತಃ ಅಂತ ಹೇಳ್ತಾರೆ. ಏನು ಅಂದ್ರೆ ಅತ್ಯಂತ ಸುಂದರವಾಗಿರ್ತಕ್ಕಂತಹ ಶರೀರವನ್ನ ಕಾಂತ ಅಂತ ಕರೀತಾರಂತೆ. ತಾಯಿಯ ಶರೀರದ ಏನು ಆ ಲಕ್ಷಣಗಳನ್ನ, ಆ ಸೌಂದರ್ಯವನ್ನ ನಾವು ಅನೇಕ ಬಾರಿ ಹೇಳ್ತಾ ಬಂದಿದ್ದೀವಿ. ಹಾಗಾಗಿ ಆ ತಾಯಿಯ ಶರೀರದ ಲಕ್ಷಣಕ್ಕೆ ಮತ್ತೊಂದು ಸಾಟಿನೇ ಇಲ್ಲದೆ ಇರೋದ್ರಿಂದ ಅದು ಕಾಂತ. ಆಮೇಲೆ ಕಾಮ್ ಅಂತಂತಂದ್ರೆ ಬ್ರಹ್ಮ ಅಂತನೂ ಆಗುತ್ತೆ. ಹಾಗಾಗಿ ತಾಯಿಯು ಬ್ರಹ್ಮ ವಿದ್ಯಾ ಸ್ವರೂಪಿಣಿಯಾಗಿರೋದ್ರಿಂದ ಆಕೆ ಕಾಂತ. ಮುಂದಿನ ನಾಮ ಕಾದಂಬರಿ ಪ್ರಿಯ ಅಂತ ಹೇಳಿ. ನೋಡಿ, ಕಾದಂಬರಿ ಅಂದ್ರೆ ಯಾವ್ದೋ ಕಥೆ ಕಾದಂಬರಿ ಬರೆದ್ವಿ ಅಂತಲ್ಲ. ಇಲ್ಲಿ ಕಾದಂಬರಿ ಅಂತಕ್ಕಂತಹ ಒಂದು ಅರ್ಥ ಏನಪ್ಪಾ ಅಂದ್ರೆ ಉತ್ಕೃಷ್ಟವಾಗಿರ್ತಕ್ಕಂತಹ ಮದಿರ ಅಂದ್ರೆ ಮದ್ಯ. ಇದು ದೇವಿಗೆ ಪ್ರಿಯವಾಗಿರೋದ್ರಿಂದ ಅವಳು ಕಾದಂಬರಿ ಪ್ರಿಯ ಅಂತ. ಇದನ್ನ ಆ ಒಂದು ಇದರಲ್ಲಿ ತಗೊಳ್ಳೋ ಹಾಗಿಲ್ಲ. ಹಾಗಾದ್ರೆ ದೇವಿ ಕುಡಿದು ತೇಲಾಡ್ತಿದ್ಲು ಅಂತ, ಅದು ಹಾಗಲ್ಲ. ಯಾವುದಕ್ಕೆ ಅದನ್ನ ಹೋಲಿಸ್ತಾರೆ ಅಂತಂದ್ರೆ ಕಾದಂಬರಿ ಪ್ರಿಯ ಅಂದ್ರೆ ಇದು ಪೂಜಾ ಸಂಕೇತ. ಇಲ್ಲಿ ಈ ಸಂಕೇತವಾಗಿರ್ತಕ್ಕಂತಹ ದೇವಿಗೆ ಅರ್ಪಿಸ್ತಕ್ಕಂತಹ ಅಮೃತನೇ ಸಂವಿಧಾಮೃತ ಅಂತ ಕರೀತಾರೆ. ಅತ್ಯಂತ ಶ್ರೇಷ್ಠವಾಗಿ ಶಕ್ತಿ ಭಕ್ತಿಗಳಿಂದ ಮಾಡ್ತಕ್ಕಂತಹ ಆ ಒಂದು ಜ್ಞಾನದಿಂದ ಉತ್ಪತ್ತಿ ಆಗ್ತಕ್ಕಂತಹ ಒಂದು ಅಮೃತಾನೇ ಈ ಕಾದಂಬರಿ. ಅಂತಹ ಕಾದಂಬರಿಯನ್ನು ಅವಳು ಇಷ್ಟಪಡೋದ್ರಿಂದ ಅವಳು ಕಾದಂಬರಿ ಪ್ರಿಯ ಅಂತ. ಸಂವಿತ್ ಅಂತಂತಂದ್ರೆ ಜ್ಞಾನ, ಅಂದ್ರೆ ಜ್ಞಾನದ ಅಮೃತವನ್ನ ತಾಯಿಗೆ ಅಮೃತ ಏನು ಅರ್ಪಿಸ್ಬೇಕಂತೆ. ಹಾಗಾಗಿ ಆ ತಾಯಿ ಎಲ್ರಿಗೂ ಕೂಡ ಎಲ್ಲ ಪ್ರಾಣಿಗಳಿಗೂ ಮೆದುಳು ಕೊಟ್ಟಿದ್ದಾಳೆ. ಆದ್ರೆ ಮನುಷ್ಯನಿಗೆ ಕೊಟ್ಟಿರ್ತಕ್ಕಂತಹ ವಿಶಿಷ್ಟವಾಗಿರ್ತಕ್ಕಂತಹ ಆ ಮೆದುಳು ಜ್ಞಾನವನ್ನು ಸಂಪಾದನೆ ಮಾಡಿ ಅದನ್ನ ವಿಶ್ಲೇಷಣೆಯನ್ನ ಮಾಡಿಕೊಂಡು ಧರ್ಮ ಮಾರ್ಗದಲ್ಲಿ ಹೋಗ್ತಕ್ಕಂತಹ ಒಂದು ಚೈತನ್ಯವನ್ನು ಪಡೆದುಕೊಳ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಇದೆ. ಅಂತಹ ವಿಚಾರವನ್ನ ವಿಚಾರ ಮಾಡಿದಾಗ ಅಂತಹ ಜ್ಞಾನ ನೋಡಿ, ಆ ಜ್ಞಾನದ ಬಗ್ಗೆ ಏನೋ ಅಭ್ಯಾಸ ಮಾಡ್ತಾ ಉಪಾಸನೆ ಮಾಡ್ತಾ ಆ ತಾಯಿಯ ಬಗ್ಗೆ ಅನೇಕ ವಿಚಾರಗಳನ್ನ ತಿಳಿತಾ ವೇದ ಮಾರ್ಗದಲ್ಲಿ ಮಾಡ್ತಾ ಒಂದು ಜ್ಞಾನ ಸಂಪಾದನೆ ಆಗತ್ತೆ. ಅಂತಹ ಜ್ಞಾನ ಸಂಪಾದನೆ ಆದಾಗ ಎಲ್ಲ ವಿಚಾರಗಳನ್ನ ಮಾಡಿ ಆ ಜ್ಞಾನ ಏನ್ ಬರುತ್ತೋ ಅಂತಹ ಜ್ಞಾನವನ್ನ ಆ ತಾಯಿಗೆ ಸಮರ್ಪಿಸಬೇಕು. ಅಂತಹ ಜ್ಞಾನವನ್ನ ದೇವಿಗೆ ಸಮರ್ಪಿಸತಕ್ಕಂತಹ ಆ ಒಂದು ಏನು ಇದೇನು ಹೇಳ್ತಾರೆ, ಉತ್ಕೃಷ್ಟವಾಗಿರ್ತಕ್ಕಂತಹ ಒಂದು ಪಾನೀಯ ಅಂತ ಅದನ್ನು ತಗೊಂಡಾಗ ಅದೇ ಕಾದಂಬರಿ. ಇನ್ನೊಂದು ಅರ್ಥದಲ್ಲಿ ಕಾದಂಬರಿ ಅಂತಂತಂದ್ರೆ ಸರಸ್ವತಿ ದೇವಿ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಈಗಾಗ್ಲೇ ಹಿಂದಿನ ಒಂದು ನಾಮದಲ್ಲಿ ಹೇಳಿದೆ, ಜಗನ್ಮಾತೆಯ ವೀಣಾನಾದಕ್ಕೆ ತಾಯಿ ಮನಸೋತಳು ಅನ್ನೋ ಮಾತನ್ನ. ಹಾಗಾಗಿ ಇಂತಹ ಸರಸ್ವತಿಯನ್ನ ಕಂಡ್ರೆ ಆ ಜಗದಂಬೆಗೆ ಅತ್ಯಂತ ಪ್ರೀತಿ. ಹಾಗಾಗಿ ಕಾದಂಬರಿ ಅಂತಂತಂದ್ರೆ ಜಗದಂಬೆ ಆಗಿರ್ತಕ್ಕಂತಹ ಆ ಸರಸ್ವತಿ. ಹಾಗಾಗಿ ಆ ಸರಸ್ವತಿ ನಿಮ್ಮ ಮೇಲೆ ಆಕೆಗೆ ತುಂಬಾ ಪ್ರೀತಿ ಇರೋದ್ರಿಂದ ಕಾದಂಬರಿ ಪ್ರಿಯಾ ಅಂತ ಹೇಳಿ. ಮುಂದಿನ ನಾಮ ವರದ. ವರಗಳನ್ನ ದಯಪಾಲಿಸ್ತಕ್ಕಂತಹ ಅವಳು ಅಂತ ಹೇಳಿ. ವರ ಅಂತಂದ್ರೇನು? ಕೋರಿಕೆಗಳು. ನಮ್ಗಿಂತ ಕೋರಿಕೆ ಇದೆ ಅಂತ ಕೇಳಿದಾಗ ಇಂತಹ ವರ ಕೊಟ್ರು. ಈಗ ಯಾರೋ ಒಬ್ರು ತಪಸ್ ಮಾಡಿದ್ರು, ಯಾರೋ ಒಬ್ರು ಇಂಥ ಅದನ್ನ ಮಾಡ್ಬೇಕು ಅಂತ ನನಗ್ ಬೇಕು ಅಂತಂದಾಗ ಅಮ್ಮ ವರ ಕೊಟ್ಲು ಅಂತೀವಿ. ವರ ಅಂದ್ರೇನು? ನಮ್ಮ ಕೋರಿಕೆಗಳನ್ನ ಅವಳು ಈಡೇರಿಸ್ತಾಳೆ ಅನ್ನೋ ಮಾತನ್ನ. ಈ ವಕಾರ ಅಂತಕ್ಕಂಥದ್ದು ಅಮೃತ ಬೀಜ ಅಂತೆ.
ಈ ನಾಮಗಳನ್ನ ಹೇಳೋದ್ರಿಂದ ಆಯಸ್ಸು ವೃದ್ಧಿ ಆಗತ್ತೆ ಅಂತ. ಈ ವಕಾರಗಳಿಂದ ಹೇಳ್ತಕ್ಕಂತಹ ಈ ಲಲಿತಾ ಸಹಸ್ರನಾಮದಲ್ಲಿ ಇದು ವಕಾರ ಅಮೃತ, ಹಾಗಾಗಿ ಆಯಸ್ಸು ವೃದ್ಧಿ ಆಗತ್ತೆ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ವರದ, ವಾಮನೇನ, ವಾರುಣಿ, ಮದವಿಕ್ವಲ, ವಿಕ್ಪಾದಿಕ, ವೇದ ಜನನಿ, ವಿದ್ಯಾಚಲ ವಾಸಿನಿ, ಹೀಗೆ ಅನೇಕ ನಾಮಗಳು ವಾನಿಂದ ಹಾಕ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಶ್ರೇಷ್ಠವಾಗಿರ್ತಕ್ಕಂತಹ ವರಗಳು ಯಾವುದು ಅಂತಂದ್ರೆ ಬ್ರಹ್ಮಜ್ಞಾನ, ಮೋಕ್ಷ, ಇದೇ ಶ್ರೇಷ್ಠವಾಗಿರ್ತಕ್ಕಂಥ ವರ. ನಾವು ಏನೇನೋ ಕೇಳ್ಕೊತೀವಿ, ನಮಗೆ ಫಿಸಿಕಲ್ ಈ ಒಂದು ಏನೋ ನಮ್ಮ ಸುತ್ತಮುತ್ತ ಪ್ರಾಪಂಚಿಕವಾಗಿರ್ತಕ್ಕಂಥ ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡ್ಲಿ ಅಂತ ಹೇಳಿ ನಾವು ಕೇಳ್ಕೊಡ್ತಕ್ಕಂಥದ್ದು ವರ. ನಾನು ಕೇಳಿದೆ, ಇಂಥದ್ದು ಬೇಕು, ನಮ್ಮ ಮನೆಯಲ್ಲಿ ಮನೆ ಕಟ್ಟಬೇಕು, ಆಫೀಸ್ ಕೆಲಸ ಸಿಗ್ಬೇಕು, ನನಗಿಂತ ಆ ಕೆಲಸ ಆಗ್ಬೇಕು, ಆ ಕೆಲಸ ಆಗ್ಬೇಕು, ಮದುವೆ ಆಗ್ಬೇಕು, ಮುಂಜೆ ಆಗ್ಬೇಕು, ಇನ್ನೊಂದು ಆಗ್ಬೇಕು, ಮತ್ತೊಂದು, ಇದೆಲ್ಲ ಕೂಡ ಲೌಕಿಕ. ಇದೆಲ್ಲ ಕೊಡೋದ್ರ ಜೊತೆಗೆ ಲೌಕಿಕದ ಜೊತೆಗೆ ಅವಳು ಪಾರಮಾರ್ಥಿಕನು ಕೊಡ್ತಾಳೆ ಅನ್ನೋ ಮಾತನ್ನು ನಾವು ಹೇಳಿದ್ವಿ. ಅಂತಹ ಅಪೂರ್ವವಾಗಿರ್ತ ಲೌಕಿಕದಲ್ಲಿ ನಾವು ಒಂದು ಸರ್ತಿ ಕೇಳಿದ್ರೆ ಮತ್ತೊಂದು ಸರ್ತಿನೂ ಇನ್ನೊಂದು ಏನೋ ಕೇಳ್ತೀವಿ. ಇವತ್ತು ಇದು ಕೇಳ್ತೀವಿ, ನಾಳೆ ಇನ್ನೊಂದು ಕೇಳ್ತೀವಿ, ಅದಕ್ಕೆ ಎಂಡೇ ಇಲ್ಲ. ಆದ್ರೆ ಜ್ಞಾನ ಅಂತಕ್ಕಂತಹ, ಮೋಕ್ಷ ಅಂತಕ್ಕಂತಹ ಒಂದು ವರವನ್ನ ಕೇಳಿದಾಗ ಅವಳು ಕರುಣಿಸ್ತಾಳೆ. ಅದಕ್ಕೆ ಮೆಥಡ್ ಇದೆ. ಸುಮ್ಮನೆ ಬೆಳಗ್ಗೆ ಹೋಗಿ ನಂಗೆ ಜ್ಞಾನ ಕೊಟ್ಬಿಡಮ್ಮ, ನಂಗೊಂದು ವರ ಕೊಟ್ಬಿಡಮ್ಮ, ನಂಗೆ ಮೋಕ್ಷ ಕೊಟ್ಬಿಡೋದನ್ನ ಆಗಲ್ಲ. ಅದಕ್ಕೊಂದು ಮೆಥಡ್, ಪ್ರೊಸೀಜರ್ಸು ಅದೆಲ್ಲ ಇದೆ. ಹಾಗಾಗಿ ಆ ಪ್ರೊಸೀಜರ್ ಪ್ರಕಾರ ಆ ತಾಯಿಯನ್ನ ಕರುಣಿಸಿದಾಗ, ಕೇಳಿದಾಗ ಅವಳು ನಮಗೆ ಇಂತಹ ಜ್ಞಾನವನ್ನಾಗ್ಲಿ ಅಥವಾ ವರವನ್ನಾಗ್ಲಿ ಮೋಕ್ಷವನ್ನು ದಯಪಾಲಿಸ್ತಾಳೆ. ಅಂತಹ ಮೋಕ್ಷಗಳನ್ನ, ಜ್ಞಾನವನ್ನ, ಬ್ರಹ್ಮಜ್ಞಾನವನ್ನ ಕರುಣಿಸ್ತಕ್ಕಂತಹ ಅಪೂರ್ವವಾಗಿರ್ತಕ್ಕಂತಹ ಕರುಣಾಮಯಿ ಯಾರು? ಆ ಜಗನ್ಮಾತೆ. ಹಾಗಾಗಿ ಅವಳ ಹೆಸರು ವರದ ಅಂತ ಹೇಳಿ. ಯಾರು ಏಕಾಗ್ರತೆಯಿಂದ, ಇದನ್ನು ಬಹಳ ಚೆನ್ನಾಗಿ ಜ್ಞಾಪಿಸ್ಕೊಂಡು ಕೇಳಿ, ಯಾರು ಏಕಾಗ್ರತೆಯಿಂದ ನವಮಿ ದಿವಸ ಈ ತಾಯಿಯನ್ನ ಆರಾಧಿಸ್ತಾರೋ ಅವರಿಗೆ ನಾನು ವರವನ್ನ ಕೊಡ್ತೇನೆ ಅನ್ನೋ ಮಾತನ್ನ ಅವಳು ಹೇಳಿದಾಳೆ. ಹಾಗಾಗಿ ಇಲ್ಲಿ ಶಂಕರ ಭಗವತ್ಪಾದರು ಸೌಂದರ್ಯ ಲಹರಿನಲ್ಲಿ ಒಂದು ಕಡೆ ಹೇಳ್ತಾರೆ, ತ್ವದಂಗ ಪಾಣಿಭ್ಯಾಂ ಅಂತಕ್ಕಂತಹ ಶ್ಲೋಕದಲ್ಲಿ ಅವಳು ವರಪ್ರದಳು, ಅವಳು ವರವನ್ನ ಕೊಡ್ತಾಳೆ ಅಂತ, ಅಂದ್ರೆ ವರದಳು ಅನ್ನೋ ಮಾತನ್ನ ಅವಳು ಹೇಳ್ತಾಳೆ. ಆಮೇಲೆ ಬೇರೆ ಬೇರೆ ದೇವತೆಗಳ ರೀತಿನಲ್ಲಿ ನೋಡಿ, ಇಲ್ಲಿ ಬಹಳ ಮುಖ್ಯವಾಗಿ ನೋಡಿ, ಬೇರೆ ಬೇರೆ ದೇವತೆಗಳ ಒಂದು ಆ ಮೂರ್ತಿಗಳನ್ನ ನೋಡಿದಾಗ ಅಭಯ ಹಸ್ತ ಇದೆ. ಆದರೆ ಈ ಲಲಿತಾ ತ್ರಿಪುರ ಸುಂದರಿಗೆ ಅಭಯ ಹಸ್ತವನ್ನ ಇಲ್ಲ. ಯಾಕೆಂದ್ರೆ ನಾಲ್ಕು ಕೈಗಳಿದೆ, ಆ ನಾಲ್ಕು ಕೈಗಳಲ್ಲೂ ಕೂಡ ಪಾಶ, ಅಂಕುಶ ಮತ್ತೆ ಬಾಣ ಮತ್ತೆ ಬಿಲ ಇದನ್ನ ಇಟ್ಕೊಂಡಿದ್ದಾಳೆ, ಕಬ್ಬಿನ ಜಲ್ಲೆ ಒಂದು ಇಟ್ಕೊಂಡಿದ್ದಾಳೆ. ಹಾಗಾದ್ರೆ ಇವಳು ಅಭಯ ಕೊಡ್ತಕ್ಕಂಥದ್ದು ಎಲ್ಲಿ ಅಂದ್ರೆ ಅವಳ ಪರಮ ಪವಿತ್ರವಾಗಿರ್ತಕ್ಕಂತಹ ಆ ಪಾದ.
ಆ ಪಾದಗಳಿಗೆ ಯಾರು ಶರಣಾಗತರಾಗಿ ಬಿಡ್ತಾರೋ ಅವರಿಗೆ ಎಲ್ಲ ರೀತಿಯ ವರಗಳು, ಆಶೀರ್ವಾದಗಳು ಎಲ್ಲವೂ ದೊರೆಯುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇರ್ತಾರೆ. ಆಮೇಲೆ ತವಹಿ ಚರಣಾವೇವ ನಿಪುಣೇ ಅಂತ ಹೇಳಿ ಈ ಒಂದು ಸೌಂದರ್ಯ ಲಹರಿನಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ಪಾದಗಳೇ ಆ ಒಂದು ಅಭಯಹಸ್ತಗಳು ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡುತ್ತೆ ಅಂತ ಹೇಳಿ. ಮುಂದಿನ ನಾಮ ವಾಮನಯನ. ನಯನ ಅಂದ್ರೇನು? ಕಣ್ಣುಗಳು. ವಾಮನಯನ ಅಂತಂತಂದ್ರೇನು? ಸುಂದರವಾಗಿರ್ತಕ್ಕಂತಹ ಕಣ್ಣುಗಳನ್ನು ಹೊಂದಿರತಕ್ಕಂಥವಳು, ಅತ್ಯಂತ ದಯೆಯನ್ನ ಹೊಂದಿರ, ಬರೀ ಸುಂದರವಾಗಿರ್ತಕ್ಕಂಥ ಕಣ್ಣಲ್ಲ, ದಯೆಯನ್ನ ಹೊಂದಿರತಕ್ಕಂಥವಳು, ಅತ್ಯಂತ ದಯನೀಯ, ಎಷ್ಟು ನಿಮಗೆ ನಿಮ್ಮ ಮೇಲೆ ಅಪಾರವಾಗಿರ್ತಕ್ಕಂಥ ಪ್ರೀತಿಯನ್ನ ತೋರಿಸ್ತಕ್ಕಂಥ ಕಣ್ಣುಗಳು, ಉಗ್ರವಾಗಿರ್ತಕ್ಕಂಥ ಕಣ್ಣುಗಳಲ್ಲ, ಅಪಾರವಾಗಿರ್ತಕ್ಕಂಥ ದಯೆ, ಪ್ರೀತಿ, ಕರುಣೆ ತುಂಬಿರ್ತಕ್ಕಂತಹ ಆ ಕಣ್ಣುಗಳು. ಅಂದ್ರೆ ಕರ್ಮ ಫಲವನ್ನ ವಾಮ ಅಂತ ಕರೀತಾರೆ. ನಾವು ಮಾಡಿರ್ತಕ್ಕಂತಹ ಕರ್ಮಗಳ ಫಲವನ್ನ ವಾಮ ಅಂತ ಕರೀತಾರೆ. ಶ್ರುತಿಯಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ, ವಾಮಾನಿ ಪುಣ್ಯ ಕರ್ಮ ಫಲಾನಿ ಪಾಣಿಭ್ಯೋ ನಯತಿ ಪ್ರಾಪಯತಿ ಅಂತ ಹೇಳ್ತಾರೆ. ಅಂದ್ರೆ ಪ್ರಾಣಿಗಳ ಅವರ ಪುಣ್ಯ ಕರ್ಮ ಫಲಗಳನ್ನ ಅವಳು ಒದಗಿಸ್ತಾಳೆ ಅಂತ. ನೋಡಿ, ಪ್ರಾಣಿಗಳು ಅಂದ್ರೆ ಎಲ್ರು ಕೂಡ, ಯಾವ ಯಾವ ಪ್ರಾಣಿಗಳಾಗ್ಲಿ, ನಾವಾಗ್ಲಿ, ಇನ್ನೊಬ್ಬರಾಗ್ಲಿ, ಮತ್ತೊಬ್ಬರಾಗ್ಲಿ, ಯಾವ ಯಾವ ಪುಣ್ಯಗಳನ್ನ ಆ ಒಂದು ಕರ್ಮಗಳನ್ನ, ಪುಣ್ಯ ಕರ್ಮಗಳನ್ನ ಮಾಡಿದೀವೋ ಆ ಕರ್ಮಕ್ಕೆ ತಕ್ಕಾಗಿರ್ತಕ್ಕಂಥ ಫಲವನ್ನ ಅವಳು ಒದಗಿಸ್ಕೊಡ್ತಾಳೆ. ಹಾಗಾಗಿ ಅವಳು ವಾಮನಯನ. ಮುಂದಿನ ನಾಮ ವಾರುಣಿ ಮದ ವಿಹ್ವಲ. ಇಲ್ಲಿ ಬ್ರಹ್ಮಾನಂದ ಪಾರವಶ್ಯದಿಂದ ತೂಗುತ್ತಿರುವ ತಾಯಿ ಅಂತ ಹೇಳ್ತಾರೆ. ನಾವು ಹಿಂದಿನ ಒಂದು ನಾಮದಲ್ಲಿ ಹೇಳಿದ್ವಿ, ಆ ತಾಯಿಗೆ ಬ್ರಹ್ಮಾನಂದ ಅಂತಕ್ಕಂತಹ ಒಂದು ಅರ್ಪಣೆ ಮಾಡಿದಾಗ, ಆ ಒಂದು ಸಂತೋಷ ಆದಾಗ ತಲ್ಲೀನಳಾಗ್ಬಿಡ್ತಾಳೆ ಆ ತಾಯಿ ಅನ್ನೋ ಮಾತನ್ನ. ಹಾಗೆ ಬ್ರಹ್ಮಾನಂದ ಪಾರವಶ್ಯದಿಂದ ತೂಗ್ತಾ ಇರ್ತಕ್ಕಂತಹ ಆ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ ಮೂಲಾಧಾರದಿಂದ ಆಜ್ಞಾಚಕ್ರದವರೆಗೂ ಕೂಡ 6 ಮೊಗ್ಗಿನಂತಹ ಕಮಲಗಳಿದೆಯಾ. ನಾವ್ ಹೇಳಿದ್ವಿ ಷಟ್ಚಕ್ರಗಳು ಅಂತ. ಅಲ್ಲಿ ಕಮಲದ ಹೂಗಳ ತರ ಇದೆ, ಅದು ಒಂದಕ್ಕೊಂದು ಒಂದಕ್ಕೊಂದು ಮಾಲೆ ತರ ಇದೆ ಅಂತ. ಹಾಗಾಗಿ ಅದನ್ನೆಲ್ಲ ನಾವು ಹಿಂದೆ ವರ್ಣಿಸಿದ್ವಿ. ಆ ಒಂದು ಮೊಗ್ಗಿನಂತಹ ಕಮಲಗಳು ಅಥವಾ ಆ ಹೂಗಳು, ಆ ಚಕ್ರಗಳೇನಿದೆ ಅದು ಅರಳಿದಾಗ ಕದಂಬ ಕುಸುಮಗಳು ಅಂತ ಕರೀತಾರೆ. ಹಾಗಾಗಿ ಅಲ್ಲಿರ್ತಕ್ಕಂತಹ ಒಂದೊಂದು ಚಕ್ರದಲ್ಲೂ ಕೂಡ ಇರ್ತಕ್ಕಂತಹ ಅಮೃತವನ್ನ ಆಸ್ವಾದಿಸ್ತಕ್ಕಂತಹ ಶಕ್ತಿ ಇರೋದು ಆ ಜಗನ್ಮಾತೆ, ಅದು ಕಾದಂಬರಿ.
ಕಾದಂಬರಿ ಪ್ರಿಯ ಅಂತ ನಾವು ಹೇಳಿದ್ವಿ. ಕಾದಂಬರಿ ಅಂತಂದ್ರೆ ಅದ್ರ ವಿಚಾರವಾಗಿ ನಾವು ಈಗಾಗಲೇ ತಿಳ್ಕೊಂಡ್ವಿ. ಹಾಗಾಗಿ ಆ ಒಂದು ಷಟ್ಚಕ್ರಗಳಲ್ಲಿರ್ತಕ್ಕಂತಹ ಆ ಒಂದು ಪ್ರತಿ ಒಂದು ಸ್ಟೇಜ್, ಆ ಸ್ಟೇಜಲ್ಲಿ ಉಂಟಾಗ್ತಕ್ಕಂತಹ ಒಂದು ಆನಂದ, ಅಲ್ಲಿ ಉಂಟಾಗ್ತಕ್ಕಂತಹ ಅಮೃತ, ಅಂತಹ ಅಮೃತವನ್ನ ಆಸ್ವಾದಿಸ್ತಕ್ಕಂತಹವಳೆ ಕಾದಂಬರಿ. ಹಾಗಂತ ಅಲ್ಲಿಂದ ಮುಂದಕ್ಕೆ ಹೋದಾಗ ಸಹಸ್ರಾರದಲ್ಲಿ ಸೇರಿ ಅಲ್ಲಿ ತಾಯಿಯೊಡನೆ, ಅಂದ್ರೆ ಆ ಒಂದು ಸ್ಟೇಜು, ಈ ಒಂದು ಇದರಿಂದ ಮೇಲಕ್ಕೆ ಹೋಗಿ ಯಾವಾಗ ಆ ಒಂದು ಸ್ಟೇಜನ್ನು ತಲುಪಿ ಬಿಡ್ತೀವೋ, ಸಹಸ್ರಾರವನ್ನ ನಾವು ತಲುಪಿ ಬಿಡ್ತೀವೋ, ಅಲ್ಲಿ ಅನುಭವಿಸ್ತಕ್ಕಂತಹ ಆ ಒಂದು ಆನಂದ. ನಾನು ಹೇಳ್ದೆ, ಸಹಸ್ರಾರದಲ್ಲಿ ಅನೇಕ ವಿಧವಾಗಿರ್ತಕ್ಕಂತಹ ಕಮಲಗಳು, ಸಹಸ್ರ ದಳ ಕಮಲಗಳು, ಅಲ್ಲಿ ದೇವಿ ಇದ್ದಾಳೆ ಅನ್ನೋ ಮಾತನ್ನ ಅಲ್ಲಿ ಹೋಗಿ ತಲುಪಿದಾಗ ಉಂಟಾಗ್ತಕ್ಕಂತಹ ಆನಂದ, ಅಂತಹ ಆನಂದದಲ್ಲಿ ಅವಳು ಆ ಅನುಭವಿಸ್ತಿರ್ತಕ್ಕಂತಹ ಆನಂದ, ಯಾರು ಅಲ್ಲಿಗೆ ಹೋಗಿ ತಲುಪಿ ಆ ಒಂದು ಸುಖವನ್ನು ಅನುಭವಿಸ್ತಾರೋ, ಆನಂದವನ್ನು ಅನುಭವಿಸ್ತಾರೋ ಅದು ಕಾದಂಬರಿ ಪ್ರಿಯ. ಆಮೇಲೆ ಇದೇ ವಾರುಣಿ ಮದ ವಿಕ್ವಲ, ಎರಡು ಅದೇನೆ, ಎರಡು ಕೂಡ ಅರ್ಥ ಒಂದೇ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯೋಗಶಾಸ್ತ್ರ ಏನ್ ಹೇಳುತ್ತೆ ಅಂತಂದ್ರೆ, ಅಧಶ್ಚೋರ್ಧಂ ಸ್ಥಿತಾ ನಾಡಿ ವಾರುಣಿ ಸರ್ವಗಾಮಿನಿ ಪೂಷಾ ದಿಗ್ದೇವತಾ ಪ್ರೋಕ್ತ ವಾರುಣಿ ವಾಯುದೇವತಾ ಅಂತ ಹೇಳ್ತಾರೆ. ಅಂದ್ರೆ ನಮ್ಮಲ್ಲಿ ಪ್ರವಹಿಸ್ತಿರ್ತಕ್ಕಂತಹ ವಾರುಣಿ ಅಂತ ಒಂದು ನಾಡಿ ಇದೆ. ನಮ್ಮಲ್ಲಿ ಪ್ರವಹಿಸ್ತಿರ್ತಕ್ಕಂತಹ, ಶರೀರದಲ್ಲಿ ಪ್ರವಹಿಸ್ತಿರ್ತಕ್ಕಂತಹ ನಾಡಿ ವಾರುಣಿ ಅಂತ ಕರೀತಾರೆ. ಇದು ಪ್ರಧಾನವಾಗಿ ವಾಯುದೇವತೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ವಾಯು ಒಂದು ದಿಕ್ಕಿನ ದೇವತೆ. ಈಗ ನಾವು 8 ದಿಕ್ಕುಗಳಿದೆ. ಪೂರ್ವ ದಿಕ್ಕಿನಲ್ಲಿ ಇಂದ್ರ, ಆಮೇಲೆ ಅಗ್ನಿ, ದಕ್ಷಿಣದಲ್ಲಿ ಯಮ, ಆಮೇಲೆ ಈ ಕಡೆ ಬಂದು ವರುಣ, ಈ ಕಡೆ ಪಶ್ಚಿಮದಲ್ಲಿ ವರುಣ, ಆಮೇಲೆ ಇದು ನಿರೃತಿ, ನಿರೃತಿ ಆದ್ಮೇಲೆ ವರುಣ, ವರುಣ ಆದ್ಮೇಲೆ ವಾಯು, ಆಮೇಲೆ ಕುಬೇರ, ಈಶಾನ ಅಂತ 8 ದಿಕ್ಕುಗಳಲ್ಲಿ. ಹಾಗಾಗಿ ಒಂದು ದಿಕ್ಕಿಗೆ ಒಬ್ಬ ಅಧಿಪತಿ ಯಾರು, ದೇವತೆ ಯಾರು ಅಂದ್ರೆ ವಾಯು. ವಾಯುವ್ಯ ದಿಕ್ಕಿನಲ್ಲಿ ಇರ್ತಕ್ಕಂತಹ ಆ ವಾಯು ದೇವತೆ ಯಾರು? ವಾಯು. ಅದಕ್ಕೆ ಅಧಿಪತಿ ಆಗಿದ್ದಾನೆ, ಒಂದು ದಿಕ್ಕಿನ ಅಧಿಪತಿ. ಹಾಗಾಗಿ ಅದು ಕೆಳಗಡೆ ಮತ್ತು ಮೇಲ್ಭಾಗದಲ್ಲಿ, ನಾವು ಹೇಳಿದೆ ಈ ನಾಡಿ ಕೆಳಗಡೆ ಮತ್ತು ಮೇಲ್ಭಾಗದಲ್ಲಿ ಪ್ರವಹಿಸ್ತಿರ್ತಕ್ಕಂತಹ ನಾಡಿ. ಇದನ್ನ ನಿಗ್ರಹಿಸುವಂತಹ ಸಾಧನೆ ಮಾಡೋದು ಸಹ, ಆ ಒಂದು ನಿಗ್ರಹಿಸುವಂತಹ ಸಾಧನೆ ಸುಮ್ಮನೆ ಅಲ್ಲ, ಅದಕ್ಕೆಲ್ಲ ಪ್ರತಿ ಒಂದು ಸ್ಟೇಜಸ್ಗೂ ಪ್ರತಿ ಒಂದು ಕೂಡ ಪ್ರೊಸೀಜರ್ಸ್ ಇದೆ. ಆ ಪ್ರೊಸೀಜರ್ ಪ್ರಕಾರವಾಗಿ ಆ ಸಾಧನೆಯನ್ನ ಮಾಡಿ ಸಹಸ್ರಾರದಲ್ಲಿರ್ತಕ್ಕಂತಹ ಆ ಕಮಲವನ್ನ ಪ್ರವೇಶ ಮಾಡ್ತಕ್ಕಂಥದ್ದು. ಅಲ್ಲಿ ಯಾವಾಗ ಸಹಸ್ರಾರದಲ್ಲಿ ಸೇರ್ತಾರೋ ಅಲ್ಲಿ ಲಭಿಸ್ತಕ್ಕಂತಹ ಆ ಒಂದು ಆನಂದದ ಪಾರವಶ್ಯತೆ ಏನಿದೆ ಅದೇ ವಾರುಣಿ ಮದ.
ಹಾಗಾಗಿ ಇನ್ನೂ ತಿಳಿಬೇಕು ಅಂದ್ರೆ ವೇದಾಂತದಲ್ಲಿ ವಾರುಣಿ ವಿದ್ಯಾ ಏನ್ ಹೇಳಿದ್ದಾರೆ ಅಂದ್ರೆ ಸೈಷಾ ಭಾರ್ಗವಿ ವಾರುಣಿ ವಿದ್ಯಾ ಅಂತ ಹೇಳಿ ತೈತರಿಯೋಪನಿಷತ್ನಲ್ಲಿ ಹೇಳ್ತೀವಿ ನಾವು. ಹಾಗಾಗಿ ಇನ್ನೊಂದು ಭೃಗುರ್ವೈ ವಾರುಣಿಹಿ ಅಂತ ನೋಡಿ ಎಷ್ಟು ಚೆನ್ನಾಗಿದೆ. ಭೃಗು ಮಹರ್ಷಿ ತನ್ನ ಶಿಷ್ಯನಿಗೆ ಹೇಳಿದಂತ ಮಾತು ಭಾರ್ಗವಿ ವಿದ್ಯಾ ಅಂತಂದಾಗ, ಭಾರ್ಗವಿ ಅಂತಂದ್ರೆ ತಾಯಿ. ಇಂತಹ ಆನಂದವನ್ನು ಹೊಂದಿದಾಗ ತೃಪ್ತಿಯನ್ನ ಹೊಂದೋದು ಅಂದ್ರೆ ಅಂತಹ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಆನಂದ. ಹೀಗೆ ಅನೇಕ ವಿಧಗಳಾಗಿ ಆನಂದವನ್ನು ಪಡ್ತಾ ಕೆಳಗಡೆಯಿಂದ ಮೇಲ್ಗಡೆವರೆಗೂ ನಾವು ಹೋಗ್ತಾ ಇದ್ದಾಗ ಆ ಒಂದು ಸಹಸ್ರಾರದಲ್ಲಿ ಉಂಟಾಗ್ತಕ್ಕಂತಹ ಪರಮಾನಂದ, ಅಂತಹ ಆನಂದವನ್ನ ಪಡುವಾಗ ಅತ್ಯಂತ ತೃಪ್ತಿಯನ್ನು ಹೊಂದಿದಾಗ ಆ ಒಂದು ಗೊತ್ತಾಗ್ದೇನೆ ಅತ ಸಾಮಗಾಯನ್ನಾಸ್ತೆ ಅಂತ ಹೇಳಿ ತೈತಿರೋಪನಿಷತ್ತಿನ ಕಡೆಯ ಭಾಗದಲ್ಲಿ ಬರ್ತಾ ಆ ಊ ಆ ಅಂತ ಹೇಳಿ ಆ ಒಂದು ಆಟೋಮೆಟಿಕ್ ಆಗಿ ಬರ್ತಕ್ಕಂತಹ ಆ ಒಂದು ನಾದ. ಹಾಗಾಗಿ ಇದು ಸುಮ್ಮನೆ ಕೂತ್ಕೊಂಡು ನಮ್ಮ ಇದು ಕೂತ್ಕೊಂಡು ಮಾತ್ರ ಮಂತ್ರಗಳು ಹೇಳುವಾಗ ಅತ ಸಾಮಗಾಯನ್ ನಾಸ್ತೆ ಆ ಊ ಅನ್ಕೊಂಡು ಅದರಲ್ಲಿ ಆ ಒಂದು ಆನಂದದ ಪಾರವಶ್ಯತೆ ಅಲ್ಲಿ ಕಾಣಿಸ್ಕೊತಾ ಇದೆ. ಹಾಗಾಗಿ ಇಂತಹ ಆನಂದದ ಪಾರವಶ್ಯತೆಯನ್ನು ಕಾಣಿಸ್ತಕ್ಕಂಥದ್ದು, ಸಾಮಗಾನ ರೂಪದಲ್ಲಿ ಕಾಣಿಸ್ಕೊಳ್ತಕ್ಕಂತಹ ಪಾರವಶ್ಯತೆಯನ್ನು ಕಾಣ್ತಕ್ಕಂತಹ ಆ ಒಂದು ರೂಪ ಯಾರ್ದು ಅಂದ್ರೆ ಅದೇ ತಾಯಿಯ ರೂಪ. ಹಾಗಾಗಿ ಮದ ವಿಕ್ವಲ ಅನ್ನೋದ್ರ ಬಗ್ಗೆ ನಾವು ತಿಳ್ಕೋಬೇಕು ಅಂತಂತಂದ್ರೆ ಇಲ್ಲಿ ಮದ ಅಂತದ್ದಾಯ್ತು, ಅವಿಕ್ವಲ ಅಂತ ಕೂಡ ಹೇಳ್ತಾ ಇದ್ದಾರೆ. ವಾರುಣಿ ಮಾನ್ ಅಂತಂದ್ರೆ ಆದಿಶೇಷ ಅಂತ ಕರೀತಾರೆ. ಈಗ ನಾವು ಹೇಳಿದ್ವಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಆನಂದದ ಬಗ್ಗೆ ನಾವು ತಿಳ್ಕೊಂಡ್ವಿ. ಇಲ್ಲಿ ಮದವಿಕ್ವಲ ಅಂತ ಹೇಳ್ತಾರೆ. ವಾರುಣಿ ಮದವಿಕ್ವಲ, ವಾರುಣಿ ಬಗ್ಗೆ ಹೇಳಾಯ್ತು. ಮದವಿಕ್ವಲ ಅಂತಂದ್ರೆ ಅವಿಕ್ವಲ ಅಂತ ಹೇಳಿದ್ದಾರೆ. ಏನಿದು ಅಂದ್ರೆ ವಾರುಣಿ ಮಾನ್ ಅಂತಂದ್ರೆ ಆದಿಶೇಷ ಅಂತ ಕರೀತಾರೆ. ಈಗ ಆದಿಶೇಷನಿಗೆ ಇನ್ನೊಂದು ಹೆಸರು ಅದು. ಹಾಗಾಗಿ ವಾರುಣಿ ಮದವಿಕ್ವಲ ಅಂದ್ರೆ ಆದಿಶೇಷನ ರೀತಿಯಲ್ಲಿ ಸ್ಟಿಫ್ ಆಗಿರ್ತಕ್ಕಂಥದ್ದು. ಏನು ಇದರ ಅರ್ಥ ಅಂತಂದ್ರೆ ಆದಿಶೇಷ ಈ ಭುವನವನ್ನೆಲ್ಲವನ್ನೂ ಕೂಡ ತನ್ನಲ್ಲಿ ಹೊತ್ತುಕೊಂಡಿದ್ರು ಕೂಡ ಅವನು ಕದಲದೆ ಇದ್ದಾನೆ ಅಂತ. ಇಡೀ ಭುವನವನ್ನ ಅವನು ಹೊತ್ಕೊಂಡಿದ್ದಾನೆ ತನ್ನ ಮೇಲೆ ಅಂತಂದಾಗ ಅವನು ಕದಲಿದ್ರೆ ಇಡೀ ಭುವನಗಳೆಲ್ಲ ಚೆದರು ಚೆದರಿ ಹೊರಟೋಗ್ಬಿಡುತ್ತೆ. ಅತ್ಯಂತ ಏನು ಅಪಾಯಕಾರಿ ಸನ್ನಿವೇಶಗಳು ಉಂಟಾಗ್ಬಿಡುತ್ತೆ. ಹಾಗಾಗಿ ಈ ಒಂದು ಸಮಸ್ತ ಭುವನಗಳನ್ನು ಹೊತ್ಕೊಂಡಿರ್ತಕ್ಕಂತಹ ಆಧಾರ ಶಕ್ತಿ ಆದಿಶೇಷ. ಹಾಗಾಗಿ ಆದಿಶೇಷ ಅಂದ್ರೆ ಎಲ್ಲ ಕಡೆಯಿಂದಲೂ ವ್ಯಾಪಿಸ್ಕೊಂಡಿರ್ತಕ್ಕಂತಹ ಆಕರ್ಷಣ ಶಕ್ತಿ ಅಂತ ಕೂಡ ನಾವಿಲ್ಲಿ ತಗೋಬೇಕಾಗುತ್ತೆ. ಹಾಗಾಗಿ ಈ ಅನಂತ ಹೆಡೆಗಳನ್ನ ಹೊಂದಿರತಕ್ಕಂತಹ ಆದಿಶೇಷ ಅಂದ್ರೆ ಸರ್ಪ, ಅನೇಕ ಏನು ಸಹಸ್ರ ಹೆಡೆಗಳು, ಆ ಅನೇಕ ಹೆಡೆಗಳನ್ನ ಹೊಂದಿರತಕ್ಕಂತಹ ಆ ಆದಿಶೇಷ ಇಡೀ ಭುವನಗಳಿಗೆ ಹೇಗೆ ಆಧಾರವಾಗಿದ್ದಾನೋ ಅಂತಹ ರೀತಿಯಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಆ ಜಗನ್ಮಾತೆ ಆಧಾರ ಶಕ್ತಿಯಾಗಿರೋದ್ರಿಂದ ಆಕೆ ಮಹಾತಾಯಿ ವಾರುಣಿ ಮದ ವಿಹ್ವಲ ಅಂತ ಹೇಳಿ ನಾನು ಈ ಭಾಗವನ್ನು ನಾನಿಲ್ಲಿ ಮುಗಿಸ್ತೇನೆ. ಮುಂದಿನ ಭಾಗದಲ್ಲಿ ವಿಶ್ವಾಧಿಕ ಅನ್ನೋದನ್ನ ನಾನು ಹೇಳ್ತೇನೆ. ಎಲ್ರಿಗೂ ಕೂಡ ಆ ಜಗನ್ಮಾತೆಯ ಅನುಗ್ರಹ ಆಗ್ಲಿ, ಶುಭವಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ನಾವು ಈ ಭಾಗವನ್ನ ಮುಗಿಸೋಣ. ಎಲ್ರಿಗೂ ಶುಭವಾಗ್ಲಿ. ನಮಸ್ಕಾರ.